ಪ್ರಧಾನಿ narendra modi ಅವರು 8ನೇ ಆವೃತ್ತಿಯ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಯಶಸ್ವಿಯಾಗಿ ಪರೀಕ್ಷೆ ಎದುರಿಸುವುದು, ನಾಯಕತ್ವದ ಗುಣ ಬೆಳೆಸಿಕೊಳ್ಳುವುದು, ಕೌಶಲ್ಯ ವಿಕಾಸ, ಎಲ್ಲ ಆಯಾಮಗಳಲ್ಲಿ ವಿಕಾಸ ಹೊಂದುವ ಮಾರ್ಗೋಪಾಯ ಸೇರಿದಂತೆ ಹಲವು ವಿಷಯಗಳ ಕುರಿತು ವಿದ್ಯಾರ್ಥಿಗಳಿಗೆ ಪ್ರಧಾನಿ ಕಿವಿಮಾತು ಹೇಳಿದರು. ಉದ್ಯಾನವನದಲ್ಲಿ ವಿಹರಿಸುತ್ತಾ ಮಕ್ಕಳೊಂದಿಗೆ ಮಾತುಕತೆ ನಡೆಸಿದ ಪ್ರಧಾನಿ ಆಹಾರ ಪದ್ಧತಿ, ಪೌಷ್ಟಿಕ ಆಹಾರದ ಮಹತ್ವವನ್ನು ತಿಳಿಸಿದರು. ಆಹಾರ ಸೇವನೆಯಲ್ಲಿ ಶಿಸ್ತು ಪಾಲನೆ ಅತ್ಯವಶ್ಯ. ಉತ್ತಮ ಆರೋಗ್ಯಕ್ಕೆ ನಿದ್ರೆ ಮಾಡುವುದು ಮುಖ್ಯ. ಬೆಳಗ್ಗೆ ಸ್ವಲ್ಪ ಸಮಯವಾದರೂ ಸೂರ್ಯನ ಕಿರಣಗಳಿಗೆ ಒಡ್ಡಿಕೊಳ್ಳಬೇಕು. ವಿದ್ಯಾರ್ಥಿಗಳಿಗೆ ಅಂಕಗಳು, ಗ್ರೇಡ್ಗಳ ಬಗ್ಗೆ ಆತಂಕ ಇರುವುದು ಸಹಜ. ಆದರೆ ಒತ್ತಡದ ಬಗ್ಗೆ ಗಮನ ನೀಡುವ ಬದಲು ಸಮಯ ಪ್ರಜ್ಞೆ ಬೆಳೆಸಿಕೊಂಡು ಕಾರ್ಯಪ್ರವೃತ್ತರಾದಾಗ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಪ್ರತಿಯೊಬ್ಬರೂ ತಮ್ಮ ಸಾಮರ್ಥ್ಯದ ಬಗ್ಗೆ ಅರಿವು ಬೆಳೆಸಿಕೊಳ್ಳಬೇಕು. ಆಕರ್ಷಣೆಗಳು ಸಹಜವಾದರೂ ಬೆಳೆಯುತ್ತಾ ಹೋದಂತೆ ಮನಸ್ಸನ್ನು ಸ್ಥಿರವಾಗಿ ಇಟ್ಟುಕೊಳ್ಳಬೇಕು ಎಂದು ಹೇಳಿದರು.
बड़ा आग्रह है कि पोषण के संबंध में बहुत ही जागरूकता होनी चाहिए। कई बीमारियों को रोकने का काम पोषण से हो जाता है। और मिलेट को क्या कहते हैं हमारे यहाँ? सुपर फूड कहते हैं। तो आप में से कितने लोग हैं जो 12 महीने घर में कुछ न कुछ मिलेट का होता है?
सर आटे के साथ मिक्स करके थोड़ा गेहूं, थोड़ा सा ज्वार बाजरा मिक्स करके सर।
हमारे यहाँ देखा होगा आपने, कुछ चीजें परंपरा में जोड़ दी हैं। कोई भी नया फल आता है, नई सीजन आती है, तो पहले भगवान को चढ़ाते हैं और उसका एक उत्सव होता है, हर जगह पे होता है।
ಕೊರತೆ ಇದ್ದಲ್ಲಿ ಸಹಾಯ ನೀಡುವುದು ನಾಯಕತ್ವದ ಲಕ್ಷಣ.
और फिर उसको
ಜತೆಗಾರರ ಸಂಕಷ್ಟಕ್ಕೆ ಜತೆಯಾಗುವುದರೊಂದಿಗೆ ವಿಶ್ವಾಸ ಹೆಚ್ಚಿಸುವ ಕೆಲಸ ಮಾಡಬೇಕು. ಇತರರ ಬಗ್ಗೆ ಕಾಳಜಿ ವಹಿಸಬೇಕು. ಮನುಷ್ಯ ರೋಬೋಟ್ನಂತೆ ಬದುಕಲು ಸಾಧ್ಯವಿಲ್ಲ. ಪುಸ್ತಕಗಳಾಚೆ ವ್ಯಕ್ತಿತ್ವದ ಸರ್ವಾಂಗೀಣ ಬೆಳವಣಿಗೆಗೆ ಆದ್ಯತೆ ನೀಡಬೇಕು. ಪುಸ್ತಕಗಳಿಂದ ಜ್ಞಾನ ಪಡೆದುಕೊಳ್ಳಬೇಕು. ಆದರೆ ಪರೀಕ್ಷೆಯೊಂದೇ ಅಂತಿಮ ಗುರಿಯಾಗಬಾರದು. ಜನರಲ್ಲಿರುವ ಉತ್ತಮ ಗುಣಗಳನ್ನು ಗುರುತಿಸುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಮನಸ್ಸಿನ ಭಾವನೆಗಳನ್ನು ಬೆರೆಯುವ ಮೂಲಕ ಹೊರಹಾಕುವುದು ಉತ್ತಮ ಮಾರ್ಗ ಎಂದರು. ಸಮಯವನ್ನು ಉತ್ತಮವಾಗಿ ಬಳಕೆ ಮಾಡಿಕೊಳ್ಳುವುದು ಯಶಸ್ಸಿಗೆ ಅತ್ಯಗತ್ಯ. ಅರ್ಥವಾಗದ ವಿಷಯಗಳನ್ನು ಸವಾಲಿನಂತೆ ಸ್ವೀಕರಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು. ಹಂಚಿಕೊಳ್ಳುವಿಕೆಯ ಕೊರತೆಯಿಂದ ಮಕ್ಕಳಲ್ಲಿ ಖಿನ್ನತೆ ಹೆಚ್ಚುತ್ತದೆ. ಭಾವನೆಗಳನ್ನು ಕುಟುಂಬದವರೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ತಮ್ಮ ಆಸಕ್ತಿಗಳನ್ನು ಪೋಷಿಸಿಕೊಳ್ಳಬೇಕು ಎಂದು ತಿಳಿಸಿದರು.
पहले दौड़ करके स्कूल से आते थे, स्कूल में जो हुआ सब मम्मा को बता देते थे।
Yes, sir.
और मम्मा को नहीं बताते, मन क्या चल थोड़ा आ गए, किताब थोड़ी देर लिया। तो आज कौन सी चीज आप लोगों को सबसे ज्यादा याद रही?
सर इन्वायरमेंट वाला।
एनवायरमेंट वाला।
यस सर, आप बहुत ज़्यादा इंस्पायर करते हो।
पूरा दिन यादगार रहेगा।
तो अब हमारे लिए एग्जाम कोई टेंशन नहीं है।
कोई एग्जाम का टाइम।
ಪಾಲಕರಿಗೆ ಮಕ್ಕಳ ಬಗ್ಗೆ ಅಪೇಕ್ಷೆಗಳು ಇರುವುದು ಸಹಜ. ಆದರೆ ನಿಮ್ಮ ಮಕ್ಕಳನ್ನು ಇತರರೊಂದಿಗೆ ಹೋಲಿಕೆ ಮಾಡದು ಬೇಡ. ಮಕ್ಕಳ ಸಾಮರ್ಥ್ಯ ಅರಿತುಕೊಂಡು ಅವರಿಗೆ ಬೆಂಬಲ ನೀಡಿ. ಮಕ್ಕಳನ್ನು ಪ್ರೀತಿಸಿ ಅವರ ಶಕ್ತಿ ದೌರ್ಬಲ್ಯಗಳನ್ನು ಸ್ವೀಕಾರ ಮಾಡಬೇಕು. ಕೌಶಲ್ಯ ಅತಿದೊಡ್ಡ ಶಕ್ತಿಯಾಗಿದ್ದು, ಶಿಕ್ಷಣದಲ್ಲಿ ಆಸಕ್ತಿ ಇಲ್ಲದ ಮಕ್ಕಳಲ್ಲಿ ಕೌಶಲ್ಯ ಬೆಳೆಸುವುದು ಅಗತ್ಯ. ಅವರ ಆಸಕ್ತಿಗಳನ್ನು ಗುರುತಿಸಲು ಪಾಲಕರಿಗೂ ಪ್ರಧಾನಿ ಕಿವಿಮಾತು ಹೇಳಿದರು. ಕೇಳುವಿಕೆಯ ಗುಣವನ್ನು ಬೆಳೆಸಿಕೊಳ್ಳುವುದು ಅಗತ್ಯ ಎಂದು ತಿಳಿಸಿದ ಪ್ರಧಾನಿ, ಧ್ಯಾನ, ಪ್ರಾಣಾಯಾಮ ಮತ್ತು ಉಸಿರಾಟದ ವಿವಿಧ ತಂತ್ರಗಳ ಕುರಿತು ಅರಿವು ಮೂಡಿಸಿದರು. ಇದೇ ವೇಳೆ ಆತಂಕ ನಿವಾರಣೆಗೆ ಉಸಿರಾಟದ ವ್ಯಾಯಾಮಗಳು ಸಹ ಪೂರಕ ವಾತಾವರಣ ಕಲ್ಪಿಸಲಿವೆ ಎಂದು ಹೇಳಿದರು.